Hi friends, welcome to my YouTube channel. So ಇವತ್ತು ಈವ್ನಿಂಗಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಈಗ ಆಲ್ಮೋಸ್ಟ್ ನಾನು ಸಂಜೆ ಆಗಿತ್ತು. ಸೊ ಕಸ ಗುಡಿಸ್ಕೊಂಡೆ. ಸೊ ಹೊರಗಡೆ ತೋರಿಸಿದ್ದಲ್ಲ ಬಟ್ಟೆನ, ಸೋಫಾ ಸೆಟ್ಟಿನ ಕವರ್ಸ್ ಎಲ್ಲ ನಾನು ತೊಳೆದಾಕ್ಬಿಟ್ಟಿದ್ದೆ. ಸೊ ಎಲ್ಲ ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ವಿಡಿಯೋ ಮಾಡದೇ ಇರೋ ಕಾರಣ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ರೆಸ್ಟ್ ಮಾಡ್ತಿದ್ದೆ. ಬಟ್ ಅದರಲ್ಲೂ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ವಿಡಿಯೋ ಮಾಡಿಕೊಂಡೆ. ಬಟ್ ಸಂಜೆ ಎಲ್ಲ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡೆ. ಬಟ್ ಸಾಯಂಕಾಲ ಆದ ತಕ್ಷಣನೇ ಕೆಮ್ಮೆಲ್ಲ, ಸ್ವಲ್ಪ ಫೀವರ್ ಎಲ್ಲ ಹಂಗೆ ಸ್ಟಾರ್ಟ್ ಆಯಿತು. ಸೊ ಹಂಗಾಗಿ ವಿಡಿಯೋ ಸ್ಟಾಪ್ ಮಾಡಿದೆ. ಈವ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ಸೋಫಾದೆಲ್ಲ ಕವರೆಲ್ಲ ತೆಗ್ದಿದ್ದೀನಿ. ಸೊ ಸಾಯಂಕಾಲ ಇತ್ತಲ್ಲ, ಹಾಗಾಗಿ ದೀಪ ಹಚ್ಚಲಿಕ್ಕೆ ಹೋಗಿ ಮುಖ ತೊಳ್ಕೊಂಡು ಬಂದು ಇಲ್ಲಿ ದೀಪ ಹಚ್ಚುತ್ತಿದ್ದೀನಿ. ಸೊ ಫ್ರೆಂಡ್ಸ್, ಏನೂ ಇಲ್ಲ, ಆರೋಗ್ಯದಲ್ಲಿ ಏರುಪೇರು ಆಗೋದು ಕಾಮನ್ ಹೆಣ್ಮಕ್ಳಿಗೆ. ಯಾಕಂದರೆ ಮನೆಯಲ್ಲಿ ಅತಿಯಾದ ಕೆಲಸದ ಒತ್ತಡ, ಮಕ್ಕಳನ್ನ ನಿಭಾಯಿಸ್ಕೊಂಡು ಮನೇನ ನಿಭಾಯಿಸ್ಕೊಳ್ಳೋದು ಸೊ ಕಷ್ಟನೇ. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ನಮ್ಮ ಜವಾಬ್ದಾರಿ ಆದ ಕಾರಣ ಸೊ ಮಾಡ್ಕೊಂಡು ಹೋಗಲೇಬೇಕು ಇಷ್ಟೇ. ಸೊ ದೀಪ ಎಲ್ಲ ಹಚ್ಚಿದೆ. ಹಾಗೆ ಮಗ ಸಂಜೆ ಈಗ ಬಟ್ಟೆ ಎಲ್ಲ ತೊಳೆದಾಕಿದ್ನಲ್ಲ, ಸೊ ಅವನ್ನೆಲ್ಲ ಹಾಗೆ ಮಡ್ಚ್ಕೊಂಡೆ. ಸೊ ಇಲ್ಲಿ ಅಲ್ಲಿಗೆ ವಿಡಿಯೋ ಸ್ಟಾಪ್ ಆಯಿತು ಫ್ರೆಂಡ್ಸ್. ನನ್ನ ಮಗಳಿಗೆ ಊಟ ಮಾಡಿಸ್ಕೊಂತ ಸೊ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ. ಇದು ತಿರುಗ next day morning. So night ಹಾಗೆ ಮಲಗಿದ್ದೆ, ಪಾತ್ರೆ ವಾಶ್ ಆಗಿದ್ದಿಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ಹೆಣ್ಮಕ್ಳಿಗೆ ಏನು ಕೆಲಸ ಇರುತ್ತೆ ಹೇಳ್ರಿ, ಪಾತ್ರೆ ತೊಳಿಬೇಕಿತ್ತು. ಪಾತ್ರೆ ತೊಳ್ಕೊಂಡು ಟಿಫನ್ಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಸೊ ಈಗ ನನ್ನ ಮಗಳು ಮಲಗ್ತಾಳಲ್ಲ, ಅವಳು ಎದ್ದೇಳೋಕ್ಕಿಂತ ಮುಂಚೆ ಒಂದು ಗಂಟೆ, ಒಂದು 2 ಗಂಟೆ ಮುಂಚೆ ಎದ್ದರೆ ಸೊ ಅಷ್ಟೇ ಸಾಕು, ಎಷ್ಟೋ ಕೆಲಸ ಮಾಡ್ಕೊಳ್ಳೋಕ್ಕಾಗುತ್ತೆ ಬೆಳಗ್ಗೆ. ಮಾಮೂಲಿ ನನಗೇನಂದರೆ ಬೆಳಗ್ಗೆದು ಹಾಳ್ಗಸ, ಸೊ ಪಾತ್ರೆ ಎಲ್ಲ ಕ್ಲೀನಾಗಿ ಬಿಟ್ಟರೆ ಎಷ್ಟೋ ಸಮಾಧಾನ ಅಲ್ವಾ ಫ್ರೆಂಡ್ಸ್. ಸೊ ಈಗ ನಂತರ ನಾನು ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ನಲ್ಲ, ಬೇಗ ಬೇಗ ಎಲ್ಲ ಪಾತ್ರೆ ತೊಳ್ಕೊಂಡೆ. ನಿನ್ನೆ ಅಕ್ಕಿ ಎಲ್ಲ ರುಬ್ಬಿಟ್ಟಿದ್ದೆ, ಸೊ ದೋಸೆಗೆ ಟಿಫನ್ಗೆ. ಸೊ ಹಾಗಾಗಿ ಈಗ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು, ನಿನ್ನೆ ರಾತ್ರಿ ಮುದ್ದೆ ಎಲ್ಲ ಮಾಡಿದ್ದು, ಗ್ಯಾಸ್ ಎಲ್ಲ ನೀಟಾಗಿ ಒರೆಸ್ಕೊಂಡು, ಸೊ ಅವರಿಗೆಲ್ಲ ಟೀ ಕಾಸು ಕೊಟ್ಟೆ ಗ್ಯಾಪಲ್ಲಿ. ಹೀಗೆ ಇರುತ್ತೆ ಬೆಳಗ್ಗೆ ಹೆಣ್ಮಕ್ಳಿಗೆ ಎದ್ದ ತಕ್ಷಣ ಅವ್ರ ಕೆಲಸ ಅನ್ನೋಕ್ಕಿಂತ ಮನೆ ಕೆಲಸನೇ ಜಾಸ್ತಿ ಆಗಿರುತ್ತೆ. ಸೊ ಮಕ್ಕಳು ಗಂಡ ಅಂತ ಬಂದಾಗ ತನ್ನನ್ನು ನೋಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಒಂದು ಹೆಣ್ಣು ತನ್ನ ಮನೆಯವ್ರನ್ನ ನೋಡ್ಕೊಂತಾಳೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ನಾವು ತಾಯಿ ಆದಮೇಲೆ ಅದ್ರ ಬೆಲೆ ಗೊತ್ತಾಗೋದಂತ ಅನಿಸುತ್ತೆ ಇವಾಗ. ಸೊ ಇಷ್ಟೇ ಲೈಫು, ಅದು ನಮ್ಮ ಜವಾಬ್ದಾರಿ. ಸಣ್ಣ ನಾವು ಮದುವೆಗಿಂತ ಮುಂಚೆ ಮಲಗ್ತಿದ್ವಿ, ಬಟ್ ಇವಾಗ ಮಲಗೋಕ್ಕಾಗಲ್ಲ. ಮಲಗಿದ್ರೆ ಯಾರು ಕೆಲಸ ಮಾಡ್ತಾರೆ ಅನ್ನೋ ತಲೆಯಲ್ಲಿ ಟಕ್ ಅಂತ ಬರುತ್ತೆ.
ಈಗ ಕೂಡ ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ, ಬಟ್ ಅಷ್ಟು ಕೆಮ್ಮು. ಸ್ವಲ್ಪ ರಿಕವರಿ ತಗೊಳ್ತೀನಿ. ಸೊ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಏನಿಲ್ಲ ಫ್ರೆಂಡ್ಸ್, ಆ್ಯಸ್ ಯೂಶಲ್ ನಂದು ಸಿಂಪಲ್ ದಿನ ಹೇಗಿರುತ್ತೆ ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವೀಡಿಯೋಗೋಸ್ಕರ ನನಗೆ ಎಲ್ಲ ಇದು ಮಾಡಿಕೊಂಡು ಮಾಡೋಕ್ಕಾಗಲ್ಲ. ನನ್ನ ಮನೆ ಹೆಂಗಿರುತ್ತೋ ಹಂಗೆ ನಾನು ನ್ಯಾಚುರಲ್ ಆಗಿ ತೋರ್ಸೋಕೆ ಇಷ್ಟಪಡ್ತೀನಿ. ಸೊ ಅಲ್ಲೆಲ್ಲ ಧೂಳಿತ್ತು, ಹಂಗೆ ಕೊಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು, ಯಾಕಂದರೆ ಅದಕ್ಕೆ ಅಂತ ಸಪ್ರೇಟಾಗಿ ಟೈಮ್ ಕೊಡೋಕೆ ನನ್ನ ಹತ್ರ ಟೈಮ್ ಇಲ್ಲ. ಇರೋ ಟೈಮಲ್ಲಿ ಕಣ್ಣಿಗೆ ಏನೇನು ಬೀಳುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಸೊ ಯಾಕಂತಂದರೆ ನನ್ನ ಮಗಳನ್ನ ಹಿಡಿಯೋದೇ ನನಗೊಂದು ದೊಡ್ಡ ಇರುತ್ತೆ, ದೊಡ್ಡ ಇದು ಇರುತ್ತೆ. ಅವಳಿಗೆ ಸ್ನಾನ, ಅವಳಿಗೆ ಊಟ, ಸೊ ಈ ಥರ ಇರುತ್ತೆ. ಈಗ ಮಕ್ಕಳು ಅವಾಗ ಸಣ್ಣವಳಿದ್ಲು, ಸೊ ಹಾಲು ಕುಡಿಸಿ ಮನ್ಸ್ಬಿಟ್ರೆ ಸುಮ್ಮ ಮಲ್ಗೋಳು. ಬಟ್ ಈಗ ಹಂಗೆ ಆಗಲ್ಲ, ಅವಳು ಎದ್ದೇಳ್ತಾ ಇರ್ತಾಳೆ. ಸೊ ಇಲ್ಲಿ ಸೋಫಾ ಕವರ್ ನಿನ್ನೆ ತೊಳೆದಾಕಿದ್ದೆ, ಅದು ಕೂಡ ಹಾಕಬೇಕಿತ್ತು. ಸೊ ಹಾಗೆ ಸೋಫಾ ಸರ್ಸ್ ನೋಡಿದರೆ ಕಸ ತುಂಬ ಬಂದ್ಕು. ಈಗ ರೋಡ್ ಸೈಡೇ ಮನೆ ಇರೋದ್ರಿಂದ ಧೂಳು ಹೆಚ್ಚಾಗಿ ಬರುತ್ತೆ. ಆಮೇಲೆ ನನ್ನ ಮಗಳು ಅದು ಇದು ಹಾಕ್ತಾನೆ ಇರ್ತಾಳೆ, ಕೆಳಗಡೆ ಹಂಗೆ ಇರುತ್ತೆ. ಸೊ ಅದನ್ನು ಎಲ್ಲ ನೀಟಾಗಿ ಹಂಗೆ ಇದು ಮಾಡಿಕೊಂಡೆ. ಸ್ವಲ್ಪ ಒಂದೊಂದು ದಿನ ಬೆಳಗ್ಗೆ ಬ್ಯುಸಿ ಅನಿಸುತ್ತೆ, ಬಟ್ ಆ್ಯಸ್ ಯೂಶುವಲ್ ಇದೇ ಥರ ಇರುತ್ತೆ ದಿನ ಅಂತಲೂ ಹೇಳೋಕ್ಕಾಗಲ್ಲ. ಸ್ವಲ್ಪ ಚೇಂಜ್ ಆಗ್ತಾನೆ ಇರುತ್ತೆ ಒಂದೊಂದು ಸಲ. ಸೊ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಯಾವುದೇ ಕೆಲಸ ಇರಲಿ ಅದು ನಮ್ಮ ಸುತ್ತಮುತ್ತ ಇರೋ ಪರಿಸರನ, ಮನೇನ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮಗೂ ಕೂಡ ಎಷ್ಟೋ ಮನ್ಸಿಗೆ ಸಮಾಧಾನ. ಆರೋಗ್ಯ ಸರಿ ಇಲ್ದಾಗ ಮನೇನ ಮೆಸ್ಸಿಯಾಗಿ ಇಟ್ಕೊಂಡ್ರೆ ಆಗಲ್ಲ. ಸೊ ಕ್ಲೀನಾಗಿ ಇಟ್ಕೊಂಡಷ್ಟು ನಮ್ಮ ಹೆಲ್ತ್ ಕೂಡ, ಅಂದರೆ ಮೆಂಟಲ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ನಂಬ್ತೀನಿ. ಯಾಕಂದರೆ ಮನೆಯೆಲ್ಲ ಹಂಗೆ ಮೆಸ್ಸಿಯಾಗಿದ್ರಪ್ಪ ಅಂದರೆ ಮೆಂಟಲ್ ಹೆಲ್ತ್ ಸರಿ ಇರಲ್ಲ. ಮೆಂಟಲ್ ಹೆಲ್ತ್ ಸರಿ ಇರಲ್ಲ ಅಂದರೆ ನಾವೆಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೂಡ ಅದು ಸರಿ ಹೋಗಲ್ಲ. ಕೆಲವ್ರಿಗೆ ಹಿಂಗಿರುತ್ತೆ, ಕೆಲವರಿಗೆ ಹೆಂಗೆಂಗೋ ಇರುತ್ತೆ. ಸೊ ನಾನು ಎಲ್ಲ ಮುಗಿಸ್ಕೊಂಡು ಕಸ ಗುಡಿಸಿ ಎಲ್ಲ ನೆಲ ಒರೆಸ್ಕೊಂಡು ಒಂದು ಕಡೆಯಿಂದ ಕಸ ಗುಡಿಸಿ ನೆಲ ಒರೆಸಿದ್ದೆ. ಸೊ ಸ್ನಾನ ಹಾಗೆ ಹೀಟ್ರಿಗೂ ಹಾಕಿದ್ದೆ. ಅಷ್ಟರಲ್ಲಿ ನನ್ನ ಮಗಳೆಲ್ಲ ಎದ್ದಿದ್ಲು. ಸೊ ನಮ್ಮ ಮನೆಯವ್ರು ಎತ್ಕೊಂಡು ಇದು ಮಾಡ್ತಿದ್ರು, ನಾನು ಹಂಗೆ ಸ್ನಾನ ಆಯ್ತಲ್ಲ. ಈಗ ಆಲ್ಮೋಸ್ಟ್ ಒಂದು 8:30 ಆಗಿತ್ತು ಟೈಮು. ಸೊ ಇನ್ನೇನು ಇವತ್ತು ಬುಧವಾರ ಅಲ್ವಾ, ಸೊ ಏನೂ ತೆಗ್ದಿಲ್ಲ, ಹಂಗೆ ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳಗ್ದೆ. ಏನಿಲ್ಲ, ಬೆಳಗ್ಗೆ ಒಂದು ದೀಪ, ಕೆಲ್ಸಕ್ಕೆ ಹೋಗ್ತಾರ ಮನೆಯಲ್ಲಿರೋ ಗಂಡ್ಮಕ್ಳು, ಸೂರ್ಯ ದೀಪನ ನೋಡಿ ಅವ್ರು ಕೆಲ್ಸಕ್ಕೆ ಹೋದ್ರೆ ಅವ್ರಿಗೂ ಸಮಾಧಾನ ಅಂತ ನಾನು ನಂಬ್ತೀನಿ. ಸೊ ಇಷ್ಟೇ, ಏನಿಲ್ಲ ಅಂದ್ರೂ ಅಟ್ಲೀಸ್ಟ್ ನಾನು ಹಚ್ಚಲಿಲ್ಲ ಅಂದರೂ ನಮ್ಮ ಮನೆಯವರು ದೀಪ ಹಚ್ಚಿ ಹೋಗ್ತಾರೆ. ಸೊ ಇಲ್ಲಿ ತಿಂಡಿಗೆ ಹಿಟ್ಟು, ಈಗ ಚಳಿಗಾಲ ಅಲ್ವಾ, ಅಷ್ಟು ಉಬ್ಬಿರಲ್ಲ. ಸೊ ಹಂಗಾಗಿ ಅದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ, ಸ್ವಲ್ಪ ಉಪ್ಪು ಸಕ್ಕರೆನ ಹಾಕಿದರೆ, ಸೊ ಸಕ್ಕರೆ ಹಾಕಿದರೆ ಏನು ಇದು ಅಂತಂದರೆ ಲೈಕ್ ಕ್ರಿಸ್ಪಿಯಾಗಿ ಬರುತ್ತೆ, ಅಂದರೆ ಕೆಂಪು ಹತ್ತುತ್ತೆ ದೋಸೆ. ಸೊ ಕೆಂಪು ಹತ್ತಲಿಕ್ಕೆ ನಾವು ಸಕ್ಕರೆನ ಹಾಕ್ತೀನಿ ನಾನು.
ನಂತರ ಇಲ್ಲಿ ದೋಸೆ ಹಿಟ್ಟಿಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ಕನ್ಸಿಸ್ಟೆನ್ಸಿ. ಸೊ ಬೆಳಗ್ಗೆ ಆ್ಯಸ್ ಯೂಶುವಲ್ ಹೆಣ್ಮಕ್ಳದ್ದು routine ಹಿಂಗೆ ಇರುತ್ತೆ ಅನಿಸುತ್ತೆ. ಸೊ ನಾನು ಹೆಂಗೆ ಅಂತಂದರೆ ಅವಾಗವಾಗ ಆಗಿರೋ ಪಾತ್ರೆನ ಸ್ವಲ್ಪ ತೊಳೆದು ಹಾಕ್ಕೊಳ್ತೇನೆ. ಯಾಕಂತಂದರೆ ಸಪ್ರೇಟಾಗಿ ಟೈಮ್ ಕೊಡೋಕ್ಕಾಗಲ್ಲಲ್ಲ ಫ್ರೆಂಡ್ಸ್. ಸೊ ಮಗಳು ಇರ್ತಾಳಲ್ವ, ಸ್ವಲ್ಪ ಟೈಮ್ ಸಿಕ್ತಂದರೆ ಏನಾದರೂ ಕೆಲಸ ಇತ್ತಂದರೆ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಕಾಯಿ ಕೂಡ ತಕ್ಕೊಂಡು ಇದು ಮಾಡ್ಕೊಳ್ತಿದ್ದೆ. ಯಾಕಂತಂದರೆ ಪಲ್ಯ ಮಾಡಲಿಲ್ಲ, ಕಾಯಿ ಚಟ್ನಿ ಮಾಡಿಕೊಂಡೆ. ದೋಸೆ ನಮ್ಮ ಮನೆಯವ್ರಿಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ಅವರು ನನಗಿಷ್ಟ, ನನ್ನ ಮಗಳಿಗೂ ದೋಸೆ ಹಾಕಿಕೊಟ್ರೆ ಓಡಾಡ್ಕೊಂಡು ತಿಂತಾಳೆ ಅನ್ನೋ ಒಂದು ಇಂಟೆನ್ಷನ್ನು. ಸೊ ಹಂಗಾಗಿ ಅವರು ತಿಂತಾರೆ, ಬಟ್ ಅವ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ದೋಸೆ. ಕೆಲಸ ಹೆವಿ ಇರುತ್ತಲ್ಲ ಫ್ರೆಂಡ್ಸ್, ಅವ್ರಿಗೆ ದೋಸೆ ಎಲ್ಲ ಇದಾಗಲ್ಲ. ಬೇಕಾದರೆ ಉದ್ಕ ಮುದ್ದೆ ಮಾಡಿಕೊಟ್ರು ತುಂಬ ಚೆನ್ನಾಗಿ ಊಟ ಮಾಡಿ ಹೋಗ್ತಾರೆ ನಮ್ಮ ಮನೆಯವರು. ಊಟದಲ್ಲಿ ಹಿಂಗೆ ಹಂಗೆ ಅಂತ ರೆಸ್ಟ್ರಿಕ್ಷನ್ ಇಲ್ಲ ಪಾಪ. ಅದು ಒಂದು ನಂದು ಒಂದು ಇದು ಅಂತಲೇ ಹೇಳ್ಬೋದು. ಸೊ ಈ ಕಡೆ ದೋಸೆ ಹಾಕೊಳ್ತಿದ್ದೆ, ಈ ಕಡೆ ಒಂದು ಟೊಮೆಟೊ ಮತ್ತು ಮೆಣಸಿನ್ಕಾಯಿನ ಚಟ್ನಿಗೆ ಹುರ್ಕೊಳ್ತಿದ್ದೆ. ಸೊ ಹಿಂಗೆ ಮಲ್ಟಿ ಟಾಸ್ಕ್ ಇರುತ್ತೆ ಮಾರ್ನಿಂಗ್ ನನಗೆ. ಹಾಗಾಗಿ ಮತ್ತು ಇದು ನಮಗೆ ಆದ ತಕ್ಷಣವೇ ನನ್ನ ಮಗಳಿಗೆ ಬೇರೆ ಸಪ್ರೇಟಾಗಿ ಮಾಡ್ಕೋಬೇಕು. ದೋಸೆ ಕೊಟ್ಟೆ ಹಾಕಿ, ಬಟ್ ಅವಳು ತಿನ್ನಲಿಲ್ಲ. ಹಾಗಾಗಿ ಅವಳಿಗೆ ಮಾಮೂಲಿ ನನ್ನ ಗಟ್ಟಿಗೆ ಎಲ್ಲ ಇದು ಮಾಡ್ಕೊಂಡೆ. ಮಧ್ಯಾಹ್ನ ಹಾಗೆ ಹೋಯ್ತು. ಅವಳನ್ನು ಮಲಗಿಸಿ ಬಟ್ಟೆ ಎಲ್ಲ ಮತ್ತೆ ತೊಳ್ದು ಹಾಕ್ಕೊಂಡೆ ನಾನು. ಬೆಡ್ಶೀಟ್ ಕೂಡ ಒಂದು ತೊಳ್ದು ಹಾಕಿದ್ದೆ. ಸೊ ನೀರು ಬಿಟ್ಟಿದ್ರು. ಸೊ ನೀರು ಹೊರಗಡೆ ಒಂದು ಡ್ರಮ್ ಇಟ್ಟಿದ್ದೀನಿ. ಬಾಗಿಲಿಗೆಲ್ಲ ನಾನು ಅಲ್ಲಿ ಇಲ್ಲಿಂದನೇ ಹಾಕ್ಕೊಳ್ತೀನಿ, ಯಾಕಂದರೆ ಎತ್ಕೊಂಬಂದು ಹಾಕೋಕ್ಕಾಗಲ್ಲ. ಆಮೇಲೆ ನಮ್ಮ ಮನೆಯವರು ಹೊರಗಿಂದ ಬಂದ ತಕ್ಷಣನೇ ಸ್ವಲ್ಪ ಕಾಲೆಲ್ಲ ತೊಳ್ಕೊಳ್ತಾರೆ. ಯಾರೇ ಆಗಲಿ ಪಾಪ ಇನ್ನೂ ಸಣ್ಣವಳಲ್ವ, ಹಂಗೆ ಏಕಾಏಕಿ ಬರಲ್ಲ. ಹಾಗಾಗಿ ಒಂದು ಹೊರಗಡೆ ಡ್ರಮ್ ಇಟ್ಬಿಡ್ತೀನಿ, ಕಾಲು ತೊಳ್ಕೊಂಡು ಬರ್ತಾರೆ. ಸೊ ಮನೆ ಸಣ್ಣದು ಫ್ರೆಂಡ್ಸ್, ನಾನು ಇರೋದನ್ನೇ ತೋರಿಸ್ಬೇಕು. ನನ್ನ ಹತ್ರ ಏನಿದೆ ಅದನ್ನೇ ನಾನು ನಿಮ್ಮ ಜೊತೆ ನ್ಯಾಚುರಲಾಗಿ ತೋರ್ಸೋಕೆ ಇಷ್ಟಪಡ್ತೀನಿ. ಸೊ ಇನ್ನು ಮಧ್ಯಾಹ್ನ ಆಯಿತು, ನೀರೆಲ್ಲ ಹಿಡಿದು ಒಂದು ಲೋಟ ನಾನು ಒಂದು ಗ್ಲಾಸ್ ನೀರು ಕುಡಿದು ಸಮಾಧಾನ ಮಾಡ್ಕೊಳ್ತೀನಿ. ಸೊ ಕೆಲಸ ಅಂತೂ ಇದ್ದೇ ಇರುತ್ತೆ ಕಂಟಿನ್ಯೂ. ಬೆಳಗ್ಗೆ ಆಗೋದು ತಡ ಇಲ್ಲ, ಸಾಯಂಕಾಲ ಆಗೋದು ತಡ ಇಲ್ಲ, ಹಂಗಾಗುತ್ತೆ. ಸೊ ನೀರೆಲ್ಲ ಬಂದಾಯಿತು, ಪೈಪೆಲ್ಲ ಮಡ್ಚಿದೆ. ಆಮೇಲೆ ಬಟ್ಟೆ ಕೂಡ ಹಾಗೆ ಒಣಗಿತ್ತು. ಸೊ ಒಣಗಿದ್ನೆಲ್ಲ ತೊಗೊಂಬಂದು ಹಂಗೆ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಯಾಕಂದರೆ ಅವಳು ಆಟ ಆಡ್ತಿರ್ಬೇಕಾದ್ರೆ ನನ್ಗೆ ಏನಾದರೂ ಸಿಂಪಲ್ ಕೆಲಸ ಆಗ್ತವೆ ಅಂತಂದರೆ ಅದ್ರ ಜೊತೆಗೆ ನಾನು ಮಾಡ್ಕೊಂಬಿಡ್ತೀನಿ. ಅವಳು ಅಳ್ತಿದ್ಲು ಅಂದರೆ ನಾನು ಬಟ್ಟೆ ಎಲ್ಲ ಮಡ್ಚೋಕೆ ಹೋಗಲ್ಲ. ಅವಳು ಆಟ ಆಡ್ತಿದ್ಲು ಅಂತಂದರೆ ಅವಳನ್ನ ನೋಡ್ಕೋಬೋದು, ಇತ್ತ ಕೆಲಸನೂ ಆಗುತ್ತೆ ಅಂತ ಅವಳ ಜೊತೆ ಮಾತಾಡ್ಕೊಂತ ಹಾಗೆ ಬಟ್ಟೆ ಕೂಡ ಮಡಚಿಟ್ಕೊಂಡೆ. ಸೊ ಹಿಂಗೆ ಯಾವ್ದ್ಯಾವುದು ಸಿಂಪಲ್ ಕೆಲಸ ಅವಳ ಜೊತೆಗೆ ಮಾಡೋಕ್ಕಾಗುತ್ತೋ ಅದನ್ನು ಕೂಡ ಮಾಡ್ತೀನಿ. ನನಗೆ ಶೀತ ತುಂಬ ಜಾಸ್ತಿ ಆಗಿದೆ, ಸೊ ಹಂಗಾಗಿ ರೆಸ್ಟ್ ಮಾಡ್ತಿದ್ದೀನಿ. ಆದಷ್ಟು ಬೇಗ ಹುಷಾರಾಗಲಿ ಅಂತ ಅಂದ್ಕೊಳ್ತೀನಿ. ಸೊ ಮಧ್ಯಾಹ್ನ ಆಯಿತು. ಅಡುಗೆ ದೋಸೆ ಮಾಡಿ ಬೆಳಗ್ಗೆ ಸಾಂಬಾರು ಮಾಡಿಬಿಟ್ರೆ ಟೆನ್ಷನ್ ಇರಲ್ಲ. ಬಟ್ ಬೆಳಗ್ಗೆ ಸಾಂಬಾರು ಮಾಡಿಲ್ಲ ಅಂದರೆ ಮಧ್ಯಾಹ್ನ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಟೆನ್ಷನ್ ಆಗುತ್ತೆ. ಸೊ ಯೋಚನೆ ಮಾಡ್ತಿದ್ದೆ ಏನು ಮಾಡೋದಪ್ಪ, ಸರಿ.
ಬೆಳಿಗ್ಗೆ ದೋಸೆ ತಿಂದು ಹೋಗಿದ್ರು. ಮಧ್ಯಾಹ್ನ ಮುದ್ದೆ ಮಾಡ್ಕೊಳ್ಳೋಣ ಅಂತ ತಲೆಗೆ ಬಂತು. ಸೊ ಬಟ್ಟೆ ಮಡ್ಚ್ಕೊಂತಾನೆ ರೈಸಿಗೆ ಇಟ್ಟಿದ್ದೆ, ರೈಸ್ ಆಗೋಯ್ತು. ಇನ್ನು ಸಾರು ಏನು ಮಾಡೋಣ? ಸೊ ಮುಳುಗಾಯಿ ಇದ್ವು. ಸೊ ಮುಳುಗಾಯಿ ಬಜ್ಜಿ ಅಂತ ಕೇಳಿದ್ದೀರ ಅಂತ ಅನಿಸುತ್ತೆ ಫ್ರೆಂಡ್ಸ್. ಸೊ ಇಲ್ಲಿ ಮುಳುಗಾಯಿ ಬಜ್ಜಿನ ಮಾಡ್ಕೊಳ್ತಿದ್ದೀನಿ. ಸೊ ಇಲ್ಲಿ ಒಂದು ಪಾತ್ರೆಗೆ ನೀರು ಹಾಕಿ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಮುಳುಗಾಯಿನ ಬೇಯಲಿಕ್ಕೆ ಹಾಕಿದ್ದೀನಿ. ಆ ಕಡೆ ಹಂಗೆ ಮುದ್ದೆ ಕೂಡ ಹೆಸರಿಟ್ಬಿಡ್ತೀನಿ. ಅಂದರೆ ಮುದ್ದೆ ಕೊಟ್ಟರೆ ಹಾಕೊಂಡ್ರಪ್ಪ ಅಂತಂದರೆ ಮುದ್ದೆ ಕೂಡಿಸ್ಕೋಬೋದು ಅಂತ ಕೊಟ್ರೆಗೆ ಹಾಕೊಂಡೆ. ಸೊ ಈ ಕಡೆ ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಸೊ ಹಂಗಾಗಿ ನಮ್ಮ ಕಡೆ ಈ ಥರ ಬಳಸ್ತಾರೆ, ಅದಕ್ಕೆ ಮುದ್ದೆ ಕೊಟ್ಟರೆ ಅಂತಾರೆ, ಹೆಸರಿಡ್ತೀವಿ ಅಂತಾರೆ. ಸೊ ಈ ಥರ ನಮ್ಮ ಕಡೆ ಹಿಂಗಂತಾರೆ, ನಿಮ್ಮ ಕಡೆ ಏನೇನಂತಾರೆ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ನೀವು ಯಾವ ಊರಿಂದ ನೋಡ್ತಿದ್ದೀರಾ ಅನ್ನೋದು ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ. ಸೊ ನನಗೂ ಗೊತ್ತಾಗುತ್ತೆ ನನ್ನ ವಿಡಿಯೋ ಎಲ್ಲೆಲ್ಲಿಗೆ ರೀಚ್ ಆಗ್ತಿದೆ ಅಂತ. ಸೊ ಇಲ್ಲಿ ಅವು ಬೇಯಿತು. ನಂತರ ನಾನು ಏನು ಮಾಡಿದೆ ಅಂತಂದರೆ, ನಿಮ್ಮ ಅದು ವಿಡಿಯೋನೇ ನಾನು ಶೂಟ್ ಮಾಡಲಿಲ್ಲ. ಸೊ ಇಲ್ಲಿ ಒಂದು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಸೊ ಇಲ್ಲಿ ಒಂದು ಕಡಾಯಿ ಇಟ್ಬಿಟ್ಟು ಒಂದು ಮಿಕ್ಸಿಗೆ ಏನು ತಗೊಂಡೆ ಅಂತಂದರೆ, ಕಾಯಿ ಮತ್ತು ಟೊಮ್ಯಾಟೊ ಬೇಯಿಸಿದ್ನಲ್ಲ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಕೊಬ್ಬರಿ, ಹಾಗೆ ಈರುಳ್ಳಿ. ಇಲ್ಲಿ ಈರುಳ್ಳಿ ಹೆಚ್ಚಿ ಒಗ್ಗರಣೆ ಹಾಕ್ಕೊಂಡೆ. ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಹಾಕಿ ಮಿಕ್ಸಿಗೆ ಹಾಕ್ಕೊಂಡೆ. ಸೊ ಆ ಪೇಸ್ಟನ್ನು ಇಲ್ಲಿ ಹಾಕ್ಕೊಂಡೆ. ಸೊ ಈಗ ನಂಗೆ ಮುದ್ದೆ ಬೇಕಲ್ವಾ, ಸ್ವಲ್ಪ ಮಸಾಲೆ ಈ ಥರ. ಆಮೇಲೆ ಮುಳುಗಾಯಿನ ಬಿಡಿಸಿಟ್ಕೊಂಡಿದ್ದೆ. ಅಂದರೆ ಓಪನ್ ಮಾಡಿ ನೋಡಬೇಕು, ಒಂದೊಂದು ಟೈಮ್ ಹುಳ ಇರೋ ಚಾನ್ಸಸ್ ಇರುತ್ತೆ. ಬೇಯಿಸಿರೋ ಅದನ್ನು ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಎಲ್ಲ ಇದು ಮಾಡಿದ್ರೆ ಸೊ ಇಲ್ಲಿ ಅದು ಗೊತ್ತಾಗುತ್ತೆ ನಿಮಗೆ. ಸೊ ಹುಳ ಏನಿಲ್ಲ ಅಂದರೆ ಅದನ್ನ ಹಾಕಿ ಒಂದೆರಡು ಮೂರರಿಂದ ಕುದಿ ಬೇಯಿಸಿದ್ರೆ ಅಲ್ಲಿಗೆ ಸಾಂಬಾರು ಕೂಡ ನಿಮ್ಗೆ ಅರ್ಜೆಂಟಾಗಿ ಕ್ವಿಕ್ಕಾಗಿ ಏನು ಮಾಡೋಕ್ಕಾಗಿಲ್ಲ ಅಂದರೆ ಇದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೂಪರಾಗಿ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ಸೊ ಇಲ್ಲಿ 2ರಿಂದ 3 ಕುದಿ ಕುದಿಸ್ಕೊಂಡೆ, ಸೂಪರಾಗಿ ಆಗಿತ್ತು. ಸೊ ಇದು ಕೂಡ ನಿಜವಾಗ್ಲೂ ಮುದ್ದೆಗೆ ಸೂಪರ್ ಹೇಳಿ ಮಾಡಿಸಿದ್ದು. ಸೊ ತಲೆನ ಓಡಿಸಿ ಕೆಲಸ ಮಾಡಿದ್ರೆ ಆಗುತ್ತೆ. ಸ್ವಲ್ಪ ಉಪ್ಪು ಬೇಕನ್ನಿಸ್ತು, ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಸೊ ಇಲ್ಲಿಗೆ ಆಯಿತು, ಇದು ಮುಳುಗಾಯಿ ಬಜ್ಜಿ ಆಯಿತು. ಆ ಕಡೆ ಮುದ್ದೆ ಕೂಡ ನಾನು ತಟ್ಟಿಟ್ಟಿದ್ದೆ. ಸೊ ನೋಡ್ತಿದ್ದೆ. ಇಷ್ಟೇ, ಇಲ್ಲಿಂದ ಇವತ್ತಿನ ವೀಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಸೊ ಇವತ್ತಿನ ಮಧ್ಯಾಹ್ನಕ್ಕೆ ನಾನು ಸ್ಟಾಪ್ ಮಾಡ್ತೀನಿ. Thank you, thank you for watching.